ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭಿಮೇಶ್ವರ ವ್ರತದ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆಯ ದಿನದಂದು ಪತಿಯ ಪಾದಪೂಜೆಯನ್ನು ಮಾಡಬೇಕು ಅಂತ ಮಾತ್ರ ತಿಳ್ಕೊಂಡಿರ್ತಾರೆ. ಆದರೆ ಪತಿಯ ಪಾದಪೂಜೆಯನ್ನು ಮಾಡುವುದರ ಜೊತೆಗೆ ಜ್ಯೋತಿರ್ಭಿಮೇಶ್ವರ ವ್ರತದ ಆಚರಣೆಯನ್ನು ಕೂಡ ಮಾಡಬೇಕು. ಅಂದರೆ ಜೋಡಿ ದೀಪಗಳ ಶಿವ ಪಾರ್ವತಿಯರ ಪೂಜೆಯನ್ನು ಕೂಡ ಆ ದಿನ ಮಾಡಬೇಕು. ಈ ಜೋಡಿ ದೀಪಗಳ ಪೂಜೆಯನ್ನು ಭೀಮನ ಅಮಾವಾಸ್ಯೆಯ ದಿನದಂದು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಮಹಿಳೆಯರು ತಮ್ಮ ಪತಿಯ ಆಯಸ್ಸು ಮತ್ತು ಆರೋಗ್ಯಕ್ಕಾಗಿ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡುತ್ತಾರೆ. ಶಿವ ಪಾರ್ವತಿಯರ ಸಂಬಂಧ ಎಷ್ಟು ಗಟ್ಟಿಯಾಗಿದೆಯೋ ಅಷ್ಟೇ ನಮ್ಮ ಸಂಬಂಧವೂ ಕೂಡ ಗಟ್ಟಿಯಾಗಿರಲಿ ಅಂತ ಶಿವ ಪಾರ್ವತಿಯರ ಪೂಜೆಯನ್ನು ಮಾಡಿ ಈ ವ್ರತವನ್ನು ಮಾಡುತ್ತಾರೆ. ಹಾಗೆಯೇ ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳು ಕೂಡ ಒಳ್ಳೆಯ ಪತಿ ಸಿಗಲಿ, ಭೀಮನಂಥ ಪತಿ ಸಿಗಲಿ ಎಂದು ಈ ಜ್ಯೋತಿರ್ಭಿಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಮಾಡುತ್ತಾರೆ. ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡುವ ಮಹಿಳೆಯರು ಆ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ನಿಮ್ಮ ಮನೆಯಲ್ಲಿ ಶಿವ ಮತ್ತು ಪಾರ್ವತಿಯರ ಫೋಟೋ ಇದ್ದರೆ ಆ ಫೋಟೋವನ್ನು ಇಟ್ಟು ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ಅದರ ಮುಂಭಾಗದಲ್ಲಿ ಒಂದು ತಟ್ಟೆಯನ್ನು ಇಡಿ. ಶಿವ ಪಾರ್ವತಿಯರ ಫೋಟೋ ಇಲ್ಲ ಅಂದ್ರೂ ನಡೆಯುತ್ತೆ. ನಿಮ್ಮ ಮನೆಯಲ್ಲಿ ಇದ್ದರೆ ಫೋಟೋವನ್ನು ಇಟ್ಟು ಅದರ ಮುಂಭಾಗದಲ್ಲಿ ಒಂದು ತಟ್ಟೆಯನ್ನು ಇಡಿ. ಆ ತಟ್ಟೆಗೆ ಅಕ್ಕಿಯನ್ನು ಹಾಕಿ ಓಂ ಮತ್ತು ಶ್ರೀ ಅಂತ ಬರೆಯಬೇಕು. ಹಾಗೆಯೇ ಈ ತಟ್ಟೆಗೆ ಜೋಡಿ ದೀಪಗಳನ್ನು ಇಡಬೇಕು. ನೋಡಿ, ಮಣ್ಣಿನ ದೀಪಗಳನ್ನು ಇಡಬಾರದು. ಈ ರೀತಿಯಾದ ಜೋಡಿ ದೀಪವನ್ನು ಇಡಬೇಕು. ಬೆಳ್ಳಿ ಆಗಿರ್ಬೋದು, ತಾಮ್ರ, ಹಿತ್ತಾಳೆ ಯಾವುದಾದರೂ ಇಡಿ. ಸ್ಟೀಲ್ ಮತ್ತು ಮಣ್ಣಿನ ದೀಪಗಳನ್ನು ಇಡಬೇಡಿ. ಜೊತೆಗೆ ದೀಪ ಸ್ತಂಭವನ್ನು ಇಡಬೇಕು. ಅಂದರೆ ಸ್ತಂಭ ಅಂತ ಹೇಳ್ತಾರಲ್ಲ, ಕಂಬ ಇರುವಂಥ ಜೋಡಿಯ ದೀಪಗಳನ್ನು ಇಡಬೇಕು. ಓಂ ಅಂತ ಬರೆದಿರೋದ್ರ ಮೇಲೆ ಒಂದು ದೀಪವನ್ನು ಇಡಬೇಕು. ಶ್ರೀ ಅಂತ ಬರೆದಿರೋದ್ರ ಮೇಲೆ ಇನ್ನೊಂದು ದೀಪವನ್ನು ಇಡಬೇಕು. ಒಂದು ದೀಪವನ್ನು ಶಿವ ಅಂತ ಸ್ಥಾಪನೆಯನ್ನು ಮಾಡಬೇಕು, ಮತ್ತೊಂದು ದೀಪವನ್ನು ಪಾರ್ವತಿ ಎಂದು ಸ್ಥಾಪನೆಯನ್ನು ಮಾಡಬೇಕು. ನಂತರ ಶಿವ ಪಾರ್ವತಿಯರ ದೀಪಸ್ತಂಭಕ್ಕೆ ಅರಿಶಿನ ಕುಂಕುಮಗಳನ್ನು ಇಡಬೇಕು, ಹೂಗಳನ್ನು ಇಡಬೇಕು. ಜೊತೆಗೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆಯೇ ಐದು ಎಳೆಯಲ್ಲಿ ಮಾಡಿರುವಂಥ ಅಂಗದಾರವನ್ನು ಕೂಡ ಹಾಕಬೇಕು. ಜೊತೆಗೆ ಒಂದು ಅರಿಶಿನದ ಕೊಂಬನ್ನು ಕೂಡ ಕಟ್ಟಬೇಕು. ಇದಿಷ್ಟನ್ನು ಮಾಡಿದ ನಂತರ ನಾವು ಗಣಪತಿಯ ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಗಣಪತಿಯ ಫೋಟೋ ಇದ್ದರೆ ನೀವು ಫೋಟೋಗೆ ಪೂಜೆಯನ್ನು ಮಾಡಿ, ಫೋಟೋ ಇಲ್ಲ ಅನ್ನುವವರು ಗಣಪತಿಯ ವಿಗ್ರಹವನ್ನು ಇಡಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಗಣಪತಿಯ ವಿಗ್ರಹವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಹಾಕಿ. ಗಣಪತಿಯ ಫೋಟೋ ಅಥವಾ ವಿಗ್ರಹ ಯಾವುದೂ ಇಲ್ಲ ಎನ್ನುವವರು ಅರಿಶಿನ ತಪ್ಪಿದರೆ ಹಸುವಿನ ಸಗಣಿಯಿಂದ ಗಣಪನನ್ನು ಮಾಡಿಟ್ಟು ಅದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ತಟ್ಟೆಯಲ್ಲಿ ಇಟ್ಟಿರುವಂಥ ಶಿವ ಪಾರ್ವತಿಯರ ದೀಪಸ್ತಂಭಗಳನ್ನು ಬಿಟ್ಟು ಇನ್ನೆರಡು ಎರಡು ದೀಪಗಳನ್ನು ಆ ದೀಪಸ್ತಂಭಗಳ ಅಕ್ಕಪಕ್ಕ ಇಡಬೇಕು. ನಂತರ ಎಲೆ, ಅಡಿಕೆ, ಬಾಳೆಹಣ್ಣು, ಹಣ್ಣುಗಳನ್ನು ಇಡಬೇಕು. ಜೊತೆಗೆ ಯಾವುದಾದರೂ ನೀವು ನೈವೇದ್ಯವನ್ನು ಮಾಡಿ ಇಡುವುದಾದರೆ ನೈವೇದ್ಯವನ್ನು ಸಹ ಮಾಡಿ ಇಡಬಹುದು.
ಈಗ ದೀಪಗಳನ್ನು ಹಚ್ಚಿ, ನಾಲ್ಕು ದೀಪಗಳನ್ನು ಸಹ ಹಚ್ಚಿ ಮೊದಲಿಗೆ ವಿಘ್ನ ವಿನಾಶಕನಾದ ಗಣಪತಿಯ ಪೂಜೆಯನ್ನು ಮಾಡಬೇಕು. ಗಣಪತಿಯ ಪೂಜೆ ಆದ ನಂತರ ಶಿವ ಪಾರ್ವತಿಯರ ದೀಪಸ್ತಂಭಕ್ಕೆ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ಧೂಪವನ್ನು ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಜೊತೆಗೆ ಯಾವುದಾದ್ರೂ ನೀವು ದೇವರಿಗೆ ಇಟ್ಟಿರುವಂಥ ಹಣ್ಣು ಅಥವಾ ತೆಂಗಿನಕಾಯಿಯನ್ನು ಕೈಯಲ್ಲಿ ಹಿಡಿದುಕೊಂಡು ದಕ್ಷಿಣೆಯನ್ನು ಹಿಡಿದುಕೊಳ್ಳಬೇಕು. ಹಣ್ಣು ಮತ್ತು ಒಂದು ದಕ್ಷಿಣೆಯನ್ನು ಹಿಡಿದುಕೊಂಡು ತನ್ನ ಗಂಡನಿಗೆ ಅಂದರೆ ತನ್ನ ಪತಿಗೆ ಆರೋಗ್ಯ ಮತ್ತು ಆಯುಷನ್ನು ಕೇಳಿಕೊಂಡು ಶಿವ ಪಾರ್ವತಿಯರನ್ನು ಧ್ಯಾನವನ್ನು ಮಾಡಬೇಕು. ನಂತರ ಆ ದಕ್ಷಿಣೆ ಮತ್ತು ಹಣ್ಣನ್ನು ಮನೆಯಲ್ಲಿ ಇರುವಂಥ ಯಾರಾದರೂ ಹಿರಿಯರಿಗೆ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕ ಇರುವಂಥ ಯಾರಾದರೂ ಹಿರಿಯರಿಗೆ ಆ ದಕ್ಷಿಣೆಯನ್ನು ಕೊಡಬೇಕು. ಜೊತೆಗೆ ಇನ್ನೊಂದು ಏನೆಂದರೆ, ನೀವು ಪೂಜೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿಯೇ ಒಂಬತ್ತು ಗಂಟಿನ ಕಂಕಣ ದಾರವನ್ನು ಮಾಡಿ ಇಟ್ಕೊಂಡಿರಬೇಕು. ಆ ಕಂಕಣ ದಾರಕ್ಕೆ ಗೌರಿ ದಾರ ಅಂತ ಕರೆಯುತ್ತಾರೆ. ಒಂಬತ್ತು ಎಳೆಯ ದಾರ ಇರಬೇಕು, ಜೊತೆಗೆ ಒಂಬತ್ತು ಗಂಟುಗಳನ್ನು ಹಾಕಿರಬೇಕು. ಮಧ್ಯದಲ್ಲಿ ಒಂದು ಹೂವನ್ನು ಕಟ್ಟಿರಬೇಕು. ಆ ಹೂವಿನ ಗಂಟನ್ನು ಸೇರಿಸಿ ಒಂಬತ್ತು ಗಂಟಾಗಿರಬೇಕು. ಆ ಒಂಬತ್ತು ಗಂಟಿನ ದಾರವನ್ನು ನೀವು ಶಿವಪಾರ್ವತಿಯರ ದೀಪಸ್ತಂಭದ ಮುಂಭಾಗದಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಪೂಜೆಯೆಲ್ಲ ಮುಗಿದ ನಂತರ ನಿಮ್ಮ ಪತಿಯ ಕೈಗೆ ಆ ಒಂದು ಕಂಕಣ ದಾರವನ್ನು ಕಟ್ಟಬೇಕು. ನಂತರ ನಿಮ್ಮ ಕೈಗೆ ನಿಮ್ಮ ಪತಿಯಿಂದ ಇನ್ನೊಂದು ಕಂಕಣ ದಾರವನ್ನು ಕಟ್ಟಿಸಿಕೊಂಡು ನಂತರ ನೀವು ನಿಮ್ಮ ಪತಿಯ ಪಾದ ಪೂಜೆಯನ್ನು ಮಾಡಬೇಕು. ಇದಿಷ್ಟೂ ಕೂಡ ಜ್ಯೋತಿರ್ಭಿಮೇಶ್ವರ ವ್ರತದ ದಿನದಂದು ಪೂಜೆಯನ್ನು ಮಾಡಬೇಕು. ನಂತರ ಸಂಜೆ ಸಮಯದಲ್ಲೂ ಕೂಡ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಆ ಎರಡು ಶಿವಪಾರ್ವತಿಯರ ದೀಪಸ್ತಂಭಕ್ಕೆ ಕೆಂಪು ಆರತಿಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ನೀರನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಕೆಂಪಾರತಿಯನ್ನು ಮಾಡಿ ಆ ನೀರನ್ನು ಯಾರೂ ತುಳಿಯದೇ ಇರುವ ಜಾಗ ಅಥವಾ ಮರ ಗಿಡಗಳ ಬುಡದಲ್ಲಿ ಹಾಕಬೇಕು. ಇನ್ನು ಜೋಡಿ ದೀಪಗಳ ಪೂಜೆಯನ್ನು ಮಾಡಿರ್ತೀರಲ್ಲ, ಈ ಪೂಜೆಯೆಲ್ಲ ಆದ ನಂತರ ಅವತ್ತಿನ ಮಾರನೇ ದಿವಸ ಅರಿಶಿಣದ ಕೊಂಬಾಗಿರ್ಬೋದು, ಜೊತೆಗೆ ವೀಳ್ಯದೆಲೆ, ಅಡಿಕೆ ಎಲ್ಲವನ್ನೂ ಇಟ್ಟಿರ್ತೀರಲ್ಲ, ಹಾಗೆಯೇ ಗೆಜ್ಜೆ ವಸ್ತ್ರವನ್ನು ಹಾಕಿರ್ತೀರ, ಇವೆಲ್ಲವನ್ನೂ ಕೂಡ ಯಾರೂ ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಇನ್ನು ಎಷ್ಟು ವರ್ಷಗಳ ಕಾಲ ಈ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡಬೇಕು ಅನ್ನುವುದಾದರೆ ಐದು ವರ್ಷಗಳ ಕಾಲ, ಇಲ್ಲಾಂದರೆ ಒಂಬತ್ತು ವರ್ಷಗಳ ಕಾಲ, ತಪ್ಪಿದರೆ ಹದಿನಾರು ವರ್ಷಗಳ ಕಾಲ ಕೂಡ ಈ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡಬಹುದು. ಆದರೆ ಒಮ್ಮೆ ನೀವು ಇಷ್ಟು ವರ್ಷಗಳ ಕಾಲ ನಾನು ಈ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡುತ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡರೆ ಖಂಡಿತವಾಗಿಯೂ ಕೂಡ ಅಷ್ಟು ವರ್ಷಗಳ ಕಾಲ ಕಂಪ್ಲೀಟಾಗಿ ಆ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಪೂರ್ತಿಯಾಗಿ ಮಾಡಿ ಮುಗಿಸಬೇಕು. ಒಮ್ಮೆ ಸಂಕಲ್ಪವನ್ನು ಮಾಡಿದರೆ ಮಧ್ಯದಲ್ಲಿ ಬಿಡುವ ಹಾಗಿಲ್ಲ. ಹಾಗಾಗಿ ಯೋಚನೆ ಮಾಡಿ ಇಷ್ಟು ವರ್ಷಗಳ ಕಾಲ, ಐದು ತಪ್ಪಿದರೆ ಒಂಬತ್ತು ತಪ್ಪಿದರೆ ಹದಿನಾರು ವರ್ಷಗಳ ಕಾಲ ಕೂಡ ಈ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡಬಹುದು. ಎಷ್ಟು ವರ್ಷಗಳ ಕಾಲ ಮಾಡ್ತೀವಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ನೀವು ಈ ಪೂಜೆಯನ್ನು ಮಾಡಬಹುದು. ಈಗ ಐದು ವರ್ಷಗಳ ಕಾಲ ನಾನು ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡ್ತೀನಿ ಅಂತ ಸಂಕಲ್ಪವನ್ನು ಮಾಡಿಕೊಂಡರೆ ಐದು ವರ್ಷಗಳ ಕಾಲ ಕಂಪ್ಲೀಟಾಗಿ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮಾಡಿ ಮುಗಿಸಿ ಐದನೇ ವರ್ಷ ಏನಿರುತ್ತೋ ಕೊನೆಯ ವರ್ಷ, ಆ ವರ್ಷದಲ್ಲಿ ಭೀಮನ ಅಮಾವಾಸ್ಯೆಯ ದಿನದಂದು ಉಪಾಸನೆಯನ್ನು ಮಾಡಿ ಎಲ್ಲರಿಗೂ ಸಹ ಊಟವನ್ನು ಹಾಕಿಸಬೇಕು. ಅಂದರೆ ಆ ದಿನ ಪೂಜೆಯನ್ನು ಮಾಡಿ ನಿಮಗೆ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೋ ಅಷ್ಟು ಜನ ಜನಕ್ಕೆ ನೀವು ಆ ದಿನ ಅಡುಗೆಯನ್ನು ಮಾಡಿ ಮನೆಗೆ ಕರೆದು ಅವರಿಗೆ ಊಟವನ್ನು ಬಡಿಸಬೇಕು. ಅಂದರೆ ಅನ್ನದಾನವನ್ನು ಮಾಡಬೇಕು. ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Bheemana amavasye ಅಥವಾ ಜ್ಯೋತಿರ್ಭಿಮೇಶ್ವರ ವ್ರತ ಬಂದಿರುವಂಥದ್ದು ಜುಲೈ ಇಪ್ಪತ್ತ ನಾಲ್ಕನೇ ತಾರೀಕು ಗುರುವಾರದಂದು ಬಂದಿದೆ. ಆಷಾಢ ಮಾಸದ ಕೃಷ್ಣ ಪಕ್ಷದ ಕೊನೆಯ ದಿನ ಈ ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬೇಕಾಗಿರೋದು. ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಜುಲೈ ಇಪ್ಪತ್ತ ನಾಲ್ಕನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರದಂದು ಬೆಳಗಿನ ಜಾವ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ Bheemana amavasye ಅಥವಾ ಜ್ಯೋತಿರ್ಭಿಮೇಶ್ವರ ವ್ರತ ಬಂದಿರುವಂಥದ್ದು ಜುಲೈ ಇಪ್ಪತ್ತ ನಾಲ್ಕನೇ ತಾರೀಕು ಗುರುವಾರ. ಈ ಜ್ಯೋತಿರ್ಭಿಮೇಶ್ವರ ವ್ರತವನ್ನು ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು ಕೂಡ ಮಾಡಬಹುದು. ಆ ದಿನ ಅವರು ಈ ರೀತಿಯಾಗಿ ಜೋಡಿ ದೀಪಗಳ ಜೋಡಿ ಸ್ತಂಭಗಳ ಶಿವ ಪಾರ್ವತಿಯರ ಪೂಜೆಯನ್ನು ಮಾಡಿ ತಮಗೆ ಉತ್ತಮ ಪತಿ ಸಿಗಲಿ, ಭೀಮನಂತ ಪತಿ ಸಿಗಲಿ ಎಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಇನ್ನು ಮದುವೆಯಾಗಿರುವಂಥ ಮಹಿಳೆಯರು ಈ ಜ್ಯೋತಿರ್ಭಿಮೇಶ್ವರ ವ್ರತದ ದಿನದಂದು ಜೋಡಿ ದೀಪಗಳ ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ಏನು ಕಂಕಣ ದಾರವನ್ನು ನೀವು ಇಟ್ಟಿರ್ತೀರೋ ಗೌರಿ ದಾರ ಅಂತ ಒಂಬತ್ತು ಗಂಟಿನ ದಾರ, ಒಂಬತ್ತು ಗಂಟಿನ ದಾರವನ್ನು ನಿಮ್ಮ ಪತಿಗೆ ಪತಿಯ ಕೈಗೆ ಕಟ್ಟಿ ನೀವು ಕೂಡ ನಿಮ್ಮ ಪತಿಯ ಕೈಯಿಂದ ಕಟ್ಟಿಸಿಕೊಂಡು ನಂತರ ನೀವು ಪತಿಯ ಪಾದಪೂಜೆಯನ್ನು ಮಾಡಬೇಕು. ಕೆಲವೊಬ್ಬರು ಪತಿಯ ಪಾದಪೂಜೆ ಮಾಡಿದ ನಂತರ ಕಂಕಣವನ್ನು ಕಟ್ಟಿಸಿಕೊಳ್ಳುತ್ತಾರೆ, ಅದು ತಪ್ಪು. ನೀವು ಜೋಡಿ ದೀಪಗಳ ಪೂಜೆಯನ್ನು ಮಾಡಿದ ನಂತರ ನೀವು ಕಂಕಣ ದಾರವನ್ನು ಕಟ್ಟಿಸಿಕೊಂಡು ಆನಂತರ ನೀವು ಪತಿಯ ಪಾದಪೂಜೆಯನ್ನು ಮಾಡಬೇಕು. ಭೀಮನ ಅಮಾವಾಸ್ಯೆಯ ದಿನದಂದು ಪತಿಯ ಪಾದಪೂಜೆಯನ್ನು ಯಾವ ರೀತಿಯಾಗಿ ವಿಧಿವಿಧಾನಗಳ ಮೂಲಕ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋಸಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.